Darshan ಜೈಲಿನಲ್ಲಿರುವ ಮೊದಲ ಫೋಟೋ ರಿಲೀಸ್ ಆಗಿದೆ. ಈ ಫೋಟೋ ವೈರಲ್ ಆಗಿದೆ. ನಟ ದರ್ಶನ್ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತಹ ಫೋಟೋ ಇದು. ಫೋಟೋ ನೋಡಿದ ಮೇಲೆ ಸಾಕಷ್ಟು ಅನುಮಾನಗಳು ಕಾಡ್ತಾ ಇದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ನಟ ದರ್ಶನ್ಗೆ ರಾಜಾತಿಥ್ಯ ಸಿಗ್ತಾ ಇದೆಯಾ ಅನ್ನೋ ಅನುಮಾನ. ನಾಲ್ವರ ಜೊತೆ ಚೇರ್ ಮೇಲೆ ಕುಳಿತು ನಗು ಬೀರ್ತಾ ಇರುವಂತಹ ನಟ ದರ್ಶನ್ ಜೈಲಲ್ಲೂ ಕೂಡ ಬಿಂದಾಸ್ ಲೈಫ್ ಅನ್ನ ಲೀಡ್ ಮಾಡ್ತಿದ್ದಾರಾ ಕರಿಯ ಹಾಗಿದ್ರೆ? ವಿಲ್ಸನ್ ಗಾರ್ಡನ್ ನಾಗನ ಜೊತೆ ಧಮ್ ಮಾರೋ ಧಮ್, ಸಿಗರೇಟ್ ಕೈಯಲ್ಲಿದೆ. ರೇಣುಕಾಸ್ವಾಮಿ ಕೊಲೆ ಆರೋಪಿಯಾಗಿರುವಂತಹ ನಟ ದರ್ಶನ್ ಸಿಗರೇಟ್ ಅನ್ನ ಸೇತಾ ಆರಾಮಾಗೆ ಕೂತ್ಕೊಂಡಿದ್ದಾರೆ. ಜೈಲನ್ನೇ ರೆಸಾರ್ಟ್ ಅನ್ನ ಮಾಡ್ಕೊಂಡಿದ್ದಾರಾ ಡಿ ಗ್ಯಾಂಗ್ ಅನ್ನೋ ಪ್ರಶ್ನೆ. ಜೈಲಲ್ಲೂ ಕೂಡ ಕಡಿಮೆ ಆಗಿಲ್ಲ ನಟ ದರ್ಶನ್ ದೌಲತ್ತು. ಈ ಫೋಟೋ ನೋಡಿದ್ರೆ ಸಹಜವಾಗಿಯೇ ಎಲ್ಲರನ್ನ ಒಂದಷ್ಟು ಅನುಮಾನಗಳು ಕಾಡ್ತಾ ಹೋಗುತ್ತೆ. ಗಮನಿಸ್ತಾ ಇದ್ದೀರಿ, ನಟ ದರ್ಶನ್ ಪರಪ್ಪನ ಅಗ್ರಹಾರ ಜೈಲ್ ಸೇರಿ ಎರಡು ತಿಂಗಳ ಮೇಲಾಗಿದೆ. ಹೋಗಿ ಬರೋರೆಲ್ಲ ಹೇಳ್ತಾ ಇದ್ರು ದರ್ಶನ್ ಕುಗ್ಗಿದ್ದಾರೆ, ಮಾನಸಿಕವಾಗಿ ನೊಂದಿದ್ದಾರೆ, ಖಿನ್ನತೆಗೆ ಜಾರಿದ್ದಾರೆ, ಅವರ ಮುಖದಲ್ಲಿ ನಗುವೇ ಇಲ್ಲ ಅಂತಿದ್ರು. ಆದ್ರೆ ಅದೆಲ್ಲವೂ ಕೂಡ ಶುದ್ಧ ಸುಳ್ಳ ಅನ್ನೋ ಪ್ರಶ್ನೆಯನ್ನ ಈ ಒಂದು ಫೋಟೋ ಮೂಡಿಸ್ತಾ ಇದೆ. ಯಾಕಂದ್ರೆ ನಟ ದರ್ಶನ್ ಆರಾಮಾಗಿ ಚೇರ್ನಲ್ಲಿ ಕೂತ್ಕೊಂಡಿದ್ದಾರೆ, ಕೈಯಲ್ಲಿ ಸಿಗರೇಟ್ ಇದೆ. ಅವರ ಜೊತೆಗೆ ಹರಟೆ ಹೊಡೆಯೋದಕ್ಕೆ, ಲೋಕಾಭಿರಾಮ ಮಾತನಾಡೋದಕ್ಕೆ ಒಂದಷ್ಟು ಜನ ಸಂಗಡಿಗರು ಕೂಡ ಇದ್ದಾರೆ. Darshan manager, rowdy sheeter, Wilson Garden Naga ಅವರ ಜೊತೆಗೆ ಮತ್ತೊಬ್ಬ ವ್ಯಕ್ತಿ ಕೂಡ ಚೇರ್ ಮೇಲೆ ಕೂತಿರೋದನ್ನ ಗಮನಿಸ್ತಾ ಇದ್ದೀರಿ. ರೌಂಡ್ ಟೇಬಲ್ ಮೀಟಿಂಗ್ ರೀತಿಯಲ್ಲಿ ನಾಲ್ವರು ಕೂತು ಮಾತುಕತೆಯನ್ನು ನಡೆಸಿರುವಂತಹ ಫೋಟೋ ಇದು. ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಪ್ಲಾಸ್ಟಿಕ್ ಚೇರ್ ಮೇಲೆ ನಾಲ್ವರು ಕೂಡ ಕೂತಿದ್ದಾರೆ. ನಟ ದರ್ಶನ್ ತಮ್ಮ ಎಡಗೈಯಲ್ಲಿ ಸಿಗರೇಟನ್ನ ಇಟ್ಕೊಂಡಿರುವಂತಹ ದೃಶ್ಯ, ಮತ್ತೊಂದು ಕೈಯಲ್ಲಿ ಕಾಫಿ ಮಗ್, ಮುಂದೆ ಒಂದು ಚಿಕ್ಕದಾಗಿ ಟೀಪಾಯನ್ನು ಕೂಡ ಇಟ್ಟಿರುವಂತಹ ಚಿತ್ರಣವನ್ನ ಗಮನಿಸ್ತಾ ಇದ್ದೀರಿ. ಯಾವುದಕ್ಕೂ ಕೂಡ ಕಮ್ಮಿ ಇಲ್ವಾ ಹಾಗಿದ್ರೆ ನಟ ದರ್ಶನ್ಗೆ ಜೈಲ್ನಲ್ಲಿ? ವಿಲ್ಸನ್ ಗಾರ್ಡನ್ ನಾಗ ಎಲ್ಲರೂ ಕೂಡ ನಗುಮುಖದಲ್ಲೇ ಇದ್ದಾರೆ. ಯಾರ ಮುಖದಲ್ಲೂ ಕೂಡ ನಾವೇನೋ ತಪ್ಪು ಮಾಡಿದ್ದೀವಿ, ಕೊಲೆ ಮಾಡಿದ್ದೀವಿ, ಕೊಲೆಯಂತಹ ಮಹಾಪರಾಧವನ್ನ ಎಸಗಿ ಬಂದಿದ್ದೀವಿ, ಒಂದು ಕುಟುಂಬ ಮನೆ ಮಗನನ್ನ ಕಳ್ಕೊಂಡು ನರಳಾಡ್ತಾ ಇದೆ, ಗರ್ಭಿಣಿ ಪತ್ನಿ ತನ್ನ ಪತಿಯನ್ನ ಕಳ್ಕೊಂಡಿದ್ದಾಳೆ, ಹುಟ್ಟುವಂತಹ ಮಗು ತಂದೆಯನ್ನ ಕಳ್ಕೊಂಡಿದೆ, ಇದ್ಯಾವುದರ ಒಂದು ಪಶ್ಚಾತ್ತಾಪ ಕೂಡ ಮುಖದಲ್ಲಿ ನಟ ದರ್ಶನ್ಗೆ ಕಾಣಿಸ್ತಾ ಇಲ್ಲ. ಎಲ್ಲವನ್ನ ಮರ್ತಂತೆ ಕಾಣಿಸ್ತಾ ಇದೆ ಈ ಫೋಟೋ ನೋಡಿದಾಗ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರದೀಪ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರದೀಪ್, ಈ ಫೋಟೋ ನೋಡಿದಾಗ ಸಾಕಷ್ಟು ಅನುಮಾನಗಳು ವ್ಯಕ್ತವಾಗ್ತಾ ಇದೆ. ಯಾಕಂದ್ರೆ ದರ್ಶನ್ರನ್ನ ಜೈಲಿಗೆ ಹೋಗಿ ಭೇಟಿ ಮಾಡ್ಕೊಂಡು ಬಂದವರು ಹೇಳಿದಂತಹ ಮಾತುಗಳೇ ಶುದ್ಧ ಸುಳ್ಳ ಅಂತ ಅನ್ನಿಸ್ಬಿಡ್ತಾ ಇದೆ ಈ ಫೋಟೋ ನೋಡಿದಾಗ. ಹಾಗೇನೆ ದರ್ಶನ್ಗೆ ಯಾವುದೇ ರೀತಿಯ ಸೌಲಭ್ಯ ಇಲ್ಲ, ಎಲ್ಲಾ ಖೈದಿಗಳ ರೀತಿನೇ ಅವರನ್ನ ಕೂಡ ಟ್ರೀಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿ ಗೃಹ ಸಚಿವರ ಹಾದಿಯಾಗಿ ಹೇಳಿದ್ರು. ಆದ್ರೆ ಅದು ಕೂಡ ಸುಳ್ಳ ಅನ್ನೋ ಪ್ರಶ್ನೆ ಎದ್ದಿದೆ. ಏನಾಗ್ತಾ ಇದೆ ಅಂತ ಜೈಲಿನಲ್ಲಿ?
ಖಂಡಿತ ಮಧುಶ್ರೀ, ಜೈಲಿನಲ್ಲಿ ಆರೋಪಿಗಳಿಗೆ ಯಾವ ರೀತಿಯಾದಂತಹ ಪ್ರತ್ಯೇಕವಾದಂತಹ ವ್ಯವಸ್ಥೆ ಇರುವುದಿಲ್ಲ. ಅದರಲ್ಲೂ ಸಹ ಸಿಗರೇಟ್ ಕೊಡುವುದಾಗ್ಲಿ ಮತ್ತೆ ಈ ರೀತಿಯಾಗಿ ಸಪರೇಟ್ ಆಗಿ ಅವ್ರಿಗೆ ಬೇಕಾದ ರೀತಿಯಂತಹ ವಸ್ತುಗಳನ್ನು ನೀಡುವಂತಹ ವ್ಯವಸ್ಥೆ ಖಂಡಿತವಾಗ್ಲೂ ಇಲ್ಲ. ಅದಕ್ಕೆ ಯಾವ ರೀತಿಯಂತಹ ಕಾನೂನಲ್ಲೂ ಅವಕಾಶವಿಲ್ಲ. ಆದರೆ ದರ್ಶನ್ ಕೊಲೆ, ಈ ಒಂದು ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ದರ್ಶನ್ ಜೈಲಿಗೆ ಹೋದ ನಂತರ ಈಗ ಒಂದು ಫೋಟೋ ವೈರಲ್ ಆಗಿರುವಂಥದ್ದು. ಈ ಫೋಟೋದಲ್ಲಿ ದರ್ಶನ್ ಸಿಗರೇಟ್ ಸಹಿತ ಕೂತಿರುವುದು, ಜೊತೆಗೆ ಆ ಅವರ ಸುತ್ತಲೂ ಸಹ ಕೆಲವೊಬ್ರು ರೌಡಿಗಳು ಸಹ ಇರುವಂಥದ್ದು ಆ ಒಂದು ಫೋಟೋದಲ್ಲಿ ಕಾಣ್ತಾ ಇರ್ಬೋದು. ಇದು ಎಲ್ಲ ಒಂದ್ ಕಡೆ ಜೈಲಿನಲ್ಲಿ ಕಾನೂನಿಗೆ ಬೆಲೆ ಇಲ್ವಾ, ಆರೋಪಿಗಳಿಗೆ ಎಲ್ಲ ಬೇಕಾದ ವಸ್ತುಗಳೆಲ್ಲವೂ ಸಿಗುತ್ತಾ ಅನ್ನೋ ಒಂದು ಪ್ರಶ್ನೆ ಏನಿರುತ್ತೆ ಅದಕ್ಕೆ ಇದು ಸಹ ಉತ್ತರವನ್ನ ನೀಡ್ತದೆ. ಯಾಕಂತ ಹೇಳಿದ್ರೆ ಜೈಲಿನಲ್ಲಿ ಈಗಾಗಲೇ ಗಾಂಜಾ ಆಗಿರ್ಬೋದು, ಅವ್ರಿಗೆ ಬೇಕಾದಂತಹ ಮೊಬೈಲ್ಗಳಾಗಿರ್ಬೋದು, ಮತ್ತೆ ಇನ್ನಿತರ ಯಾವ ವಸ್ತು ಬೇಕೋ ಆ ವಸ್ತುಗಳೆಲ್ಲವೂ ಸಹ ಸಿಗುತ್ತೆ ಅನ್ನೋ ಒಂದು ದೊಡ್ಡ ಆರೋಪವೇ ಇತ್ತು. ಸದ್ಯ ಈಗ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವ ದರ್ಶನ್ಗೂ ಕೂಡ ಇದೇ ರೀತಿಯಾದಂತಹ ವ್ಯವಸ್ಥೆಗಳನ್ನ ಜೈಲಿನ ಸಿಬ್ಬಂದಿಗಳು ಅಥವಾ ಅಧಿಕಾರಿಗಳು ಮಾಡ್ತಾ ಇದ್ದಾರಾ ಅನ್ನೋ ಒಂದು ಪ್ರಶ್ನೆ ಈ ಫೋಟೋವನ್ನ ನೋಡಿದಾಗ ಗೊತ್ತಾಗ್ತಾ ಇದೆ. ಸದ್ಯ ಈ ಫೋಟೋ ಒಂದು ಒಬ್ಬ ಕೈದಿ, ಅಲ್ಲಿದ್ದಂತಹ ಕೈದಿ ಈ ಫೋಟೋವನ್ನ ತೆಗೆದು ತನ್ನ ಪತ್ನಿಗೆ ಕಳಿಸಿದ್ದ. ಅಲ್ಲಿಂದ ಈ ಫೋಟೋ ವೈರಲ್ ಆಗಿ ಇವಾಗ ಇದು ದೊಡ್ಡ ಚರ್ಚೆಗೆ ಕಾರಣವಾಗಿರುವಂಥದ್ದು. ಆದ್ರೆ ಈ ಒಂದು ಫೋಟೋ ವೈರಲ್ ಏನಿದೆ ಈ ಪ್ರ ಈ ಈ ವಿಚಾರಕ್ಕೂ ಸಂಬಂಧಪಟ್ಟಂತೆ ಆ ಕೈದಿಗಾದ್ರೂ ಮೊಬೈಲ್ ಬಂದಿದ್ದು ಹೇಗೆ ಅನ್ನೋ ಒಂದು ಸಹ ಪ್ರಶ್ನೆಯನ್ನು ಮೂಡುತ್ತೆ. ಜೊತೆಗೆ ದರ್ಶನ್ಗೆ ಈ ರೀತಿಯ ವ್ಯವಸ್ಥೆ ಮಾಡಿದ್ಯಾರು, ಮಾಡಿದ್ಯಾಕೆ? ಒಂದು ಕಡೆ ದರ್ಶನ್ಗೆ ಮನೆ ಊಟ ಅವಶ್ಯಕತೆ ಇಲ್ಲ, ಆ ಕೊಲೆ ಆರೋಪಿಗೆ ದರ್ಶ ಕೊಲೆ ಆರೋಪಿಯಾದಂಥ ದರ್ಶನ್ಗೆ ಮನೆ ಊಟ ನೀಡುವುದಕ್ಕೆ ಯಾವುದೇ ಕಾನೂನಲ್ಲಿ ಅವಕಾಶ ಇಲ್ಲ ಅಂತ ಜೈಲಿನ ಅಧಿಕಾರಿಗಳು ಕೋರ್ಟ್ಗೆ ವರದಿಯನ್ನು ಕೊಡ್ತಾರೆ. ಆದ್ರೆ ಇನ್ನೊಂದು ಕಡೆ ಜೈಲಿನ ಒಳಗಡೆ ಸಿಗರೇಟ್ ಸೇದಕ್ಕೆ ಆತನಿಗೆ ವ್ಯವಸ್ಥೆ ಮಾಡಿಕೊಡ್ತಾರೆ. ಜೊತೆಗೆ ಇನ್ನಿತರ ರೌಡಿ ಶೀಟರ್ಗಳ ಜೊತೆಗೂ ಸಹ ಆತನನ್ನ ಕೂತ್ಕೊಳ್ಳೋಕೆ ಕೂತ್ಕೊಳ್ಳೋಕೆ ಬಿಡ್ತಾರೆ ಅನ್ನೋದು ಸಹ ಈಗ ಬಂದಿರುವಂತಹ ದೊಡ್ಡ ಚರ್ಚೆಗೆ ಬಂದಿರುವಂತಹ ವಿಷಯ ಆಗಿರೋದು ಮಧುಶ್ರೀ.
ಇನ್ನು ಪ್ರದೀಪ್, ಈಗಾಗಲೇ ದರ್ಶನ್ ಜೈಲಿನಲ್ಲಿ ತುಂಬಾ ಖಿನ್ನತೆಗೆ ಒಳಗಾಗಿದ್ದಾರೆ. ಅವ್ರು ಯಾರ ಜೊತೆಗೂ ಕೂಡ ಬೆರೀತಾ ಇಲ್ಲ. ಇತ್ತೀಚೆಗಷ್ಟೇ ಅವರು ಸ್ವಲ್ಪ ಮಾತುಕತೆಯನ್ನ ಇತರ ಕೈದಿಗಳ ಜೊತೆಗೆ ಮಾಡ್ತಿದ್ದಾರೆ ಅಂತ ಮಾತು ಕೇಳಿ ಬಂದಿತ್ತು. ಪುಸ್ತಕಗಳ ಮೊರೆ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಅದೆಲ್ಲವೂ ಕೂಡ ಬರೀ ಸುಳ್ಳ ಅನ್ನೋ ಪ್ರಶ್ನೆ ಕೂಡ ಎದ್ದಿದೆ. ದರ್ಶನ್ರಿಗೆ ತಾವು ಕೊಲೆ ಪ್ರಕರಣದಲ್ಲಿ ಏಟು ಆರೋಪಿ ಆಗಿದ್ದೀನಿ ಅನ್ನೋದೇ ಮರೆತು ಹೋಗಿದ್ಯಾ ಅನ್ನೋ ಪ್ರಶ್ನೆನೂ ಕೂಡ ಮೂಡ್ತಾ ಇದೆ. ಅವರ ಮುಖಭಾವ ಮತ್ತು ಅವರು ಇರುವಂತಹ ಆ ಒಂದು ಸ್ಟೈಲ್ ಅನ್ನ ನೋಡಿದ್ರೆ, ಅವರ ಸ್ಮೈಲ್ ಅನ್ನ ನೋಡಿದ್ರೆ.
ಖಂಡಿತ ಮಧುಶ್ರೀ, ಈ ಎಲ್ಲಾ ಪ್ರಶ್ನೆಗಳು ಸಹ ಜೈಲಿನ ಅಧೀಕ್ಷಕರು ಮತ್ತು ಗೃಹ ಸಚಿವರೇ ಉತ್ತರವನ್ನು ನೀಡಬೇಕಾಗತ್ತೆ. ಯಾಕಂತ ಹೇಳಿದ್ರೆ ಜೈಲಿನಲ್ಲಿ ಎಲ್ಲಾ ಕೈದಿಗಳಿಗೂ ಒಂದೇ ರೀತಿಯಾಗಿ ನಾವು ನೋಡ್ಕೊಳ್ತೀವಿ ಅನ್ನೋ ಒಂದು ಮಾತು ಗೃಹ ಸಚಿವರಾಗಿರ್ಬೋದು ಮತ್ತು ಜೈಲಿನ ಅಧಿಕಾರಿಗಳು ಹೇಳ್ತಾ ಇರುವಂತದ್ದು. ಆದ್ರೆ ಈ ಫೋಟೋ ವೈರಲ್ ಆದ ನಂತರ ಜೈಲಿನಲ್ಲಿ ದರ್ಶನ್ಗೆ ಸಪರೇಟ್ ಆಗಿ ಆತಿಥ್ಯವನ್ನ ಕೊಡಲಾಗ್ತಾ ಇದೆಯಾ ಅನ್ನೋ ಒಂದು ಪ್ರಶ್ನೆ ಮೂಡಿರುವಂತದ್ದು. ಈ ಪ್ರಶ್ನೆಗೆ ಅಧಿಕಾರಿಗಳು ಮತ್ತು ಗೃಹ ಸಚಿವರು ಉತ್ತರವನ್ನು ನೀಡಬೇಕಾಗಿದೆ. ಇನ್ನೊಂದ್ ಕಡೆ ದರ್ಶನ್ ಏನು ಇವ್ರಿಗೆ ಸಪರೇಟ್ ಆಗಿ ಯಾವುದೇ ರೀತಿಯಾದ ವ್ಯವಸ್ಥೆ ಮಾಡ್ತಾ ಇಲ್ಲ, ಊಟದ ವ್ಯವಸ್ಥೆನೂ ಸಹ ನಾವು ಮನೆಯಿಂದ ಕೊಡ್ಲಿಕ್ಕೆ ಆಗಲ್ಲ, ಅದಕ್ಕೆ ಅವಕಾಶ ಇಲ್ಲ ಅಂತ ಜೈಲಿನ ಅಧಿಕಾರಿಗಳು ಹೇಳ್ತಾ ಇದ್ರು. ಆದ್ರೆ ಈ ಫೋಟೋವನ್ನ ನೋಡಿದ್ರೆ ಜೈಲಿನ ಅಧಿಕಾರಿಗಳು ಅಥವಾ ಸಿಬ್ಬಂದಿಗಳು ದರ್ಶನ್ಗೆ ಯಾವ ರೀತಿಯಿಂದ ವ್ಯವಸ್ಥೆ ಬೇಕು ಅದೆಲ್ಲವನ್ನು ಸಹ ಮಾಡ್ತಾ ಇದ್ದಾರಾ? ಇತರ ಕೈದಿಗಳು ಅದರಲ್ಲೂ ಸಹ ರೌಡಿ ಶೀಟರ್ಗಳ ಜೊತೆ ಕೂತ್ಕೊಳ್ಳೋಕೆ ಅವ್ರಿಗೆ ಅವಕಾಶವನ್ನ ಕೊಟ್ಟಿರೋದು ಯಾಕೆ ಅನ್ನೋ ಒಂದು ಪ್ರಶ್ನೆ ಬಂದಿದೆ. ಇದಕ್ಕೆಲ್ಲವೂ ಸಹ ಅಧಿಕಾರಿಗಳು ಮತ್ತು ಗೃಹ ಸಚಿವರು ಉತ್ತರವನ್ನ ನೀಡಬೇಕಾಗಿರುವಂತದ್ದು ಮಧುಶ್ರೀ.
ಓಕೆ ಓಕೆ ಧನ್ಯವಾದ ತಮ್ಮೆಲ್ಲ ಮಾಹಿತಿಗಾಗಿ ಪ್ರದೀಪ್. ಇದೀಗ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತಹ ನಟ ದರ್ಶನ್ ರ ಫೋಟೋ ಒಂದು ವೈರಲ್ ಆಗಿದೆ. ರೌಡಿ ಶೀಟರ್ ವಿಲ್ಸನ್ ಗಾರ್ಡನ್ ನಾಗನ ಜೊತೆ ದರ್ಶನ್ ಹರಟೆ.
ಬೆಂಗಳೂರು ದಕ್ಷಿಣ ವಿಭಾಗದ ರೌಡಿ ಶೀಟರ್ ಆಗಿರುವಂತಹ ವಿಲ್ಸನ್ ಗಾರ್ಡನ್ ನಾಗ ಕಳೆದ ಆಗಸ್ಟ್ನಲ್ಲಿ ಕೊಲೆ ಕೇಸ್ನಲ್ಲಿ ನಾಗ ಅರೆಸ್ಟ್ ಆಗಿರೋದು. ಸಿದ್ದಾಪುರ ಮಹೇಶ್ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರುವಂತಹ ನಾಗ ದರ್ಶನ್ ಜೈಲಿಗೆ ಹೋದಾಗ ನಾಗನನ್ನ ನೋಡಲು ಮುಂದಾಗಿದ್ದ. ಸದ್ಯ ಅದೇ ನಾಗನ ಜೊತೆಗೆ ಟೀ ಸಿಗರೇಟ್ ಸೇದ್ತಾ ನಟ ದರ್ಶನ್ ಕೂತಿದ್ದಾರೆ. ದರ್ಶನ್ ಪಕ್ಕದಲ್ಲೇ ಮತ್ತೊಬ್ಬ ಮ್ಯಾನೇಜರ್ ನಾಗರಾಜ್ ಕೂತಿದ್ದಾನೆ. ಪ್ರಕರಣದ ಎ ಲೆವೆನ್ ಈತ ನಾಗರಾಜ್. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ರೇಣುಕಾಸ್ವಾಮಿಯ ಮೇಲೆ ಕಾಲಿನಿಂದಲೂ ಒದ್ದಿದ್ದ ನಾಗರಾಜ್. ಒಟ್ಟು ನಾಲ್ವರು ಪ್ಲಾಸ್ಟಿಕ್ ಚೇರ್ ಮೇಲೆ ಕೂತಿದ್ದಾರೆ. ಅವರಿಗೆ ಒಂದು ಟೀಪಾಯ್ ವ್ಯವಸ್ಥೆಯನ್ನ ಕೂಡ ಮಾಡಿಕೊಟ್ಟಿದ್ದಾರೆ. ಕೈಯಲ್ಲಿ ಸಿಗರೇಟ್, ಮತ್ತೊಂದು ಕೈಯಲ್ಲಿ ಕಾಫಿ ಮಗ್. ಖುಷಿ ಖುಷಿಯಾಗಿ ಮಾತನಾಡಿಕೊಂಡು ಹರಟೆ ಹೊಡಿತಾ ಕಾಲ ಕಳೀತಿದ್ದಾರೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರದೀಪ್ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರದೀಪ್, ಕೊಲೆ ಪ್ರಕರಣದ ಆರೋಪಿ ದರ್ಶನ್ ಕೊಲೆ ಪ್ರಕರಣದ ಆರೋಪಿಯಾಗಿರುವಂತಹ ವಿಲ್ಸನ್ ಗಾರ್ಡನ್ ನಾಗನ ಜೊತೆ ಕೂತು ಹರಟೆ ಹೊಡಿತಿದ್ದಾರೆ. ಏನಿದೆ ಮತ್ತಷ್ಟು ಮಾಹಿತಿ? ಈ ಫೋಟೋ ವೈರಲ್ ಆದ್ಮೇಲೆ ಏನೆಲ್ಲ ಚರ್ಚೆಗಳಾಗ್ತಾ ಇದೆ, ಸದ್ಯದ ಬೆಳವಣಿಗೆಗಳು ಏನೇನಾಗಿದೆ ಅಂತ?
ಮಧುಶ್ರೀ, ಕೊಲೆ ಆರೋಪಿ ದರ್ಶನ್ಗೆ ಜೈಲಿನಲ್ಲಿ ರಾಜ್ಯಾತಿಥ್ಯ ನೀಡ್ತಾ ಇರೋದು ಒಂದು ಕಡೆ ಆದ್ರೆ, ದರ್ಶನ್ ಜೊತೆ ಇರುವವರ ಬಗ್ಗೆಯೂ ಇಲ್ಲಿ ಗಮನಿಸಬೇಕಾಗುತ್ತೆ. ಸದ್ಯ ಫೋಟೋ ವೈರಲ್ ಆಗಿರೋದ್ರಲ್ಲಿದೆ. ಈ ಫೋಟೋದಲ್ಲಿ ದರ್ಶನ್ ಜೊತೆ ಇರುವವರು ಇಬ್ಬರು ರೌಡಿ ಶೀಟರ್ಗಳು ಅಂತ ಹೇಳಲಾಗ್ತಾ ಇದೆ. ಅದರಲ್ಲಿ ಒಬ್ಬ ರೌಡಿ ಶೀಟರು ವಿಲ್ಸನ್ ಗಾರ್ಡನ್ ನಾಗ. ಈತ ಬೆಂಗಳೂರಿನ ದಕ್ಷಿಣ ವಿಭಾಗದ ರೌಡಿ ಶೀಟರ್ ಆಗಿರುವಂಥದ್ದು. ಈತ ಕಳೆದ ಆಗಸ್ಟ್ನಲ್ಲಿ ಸಿದ್ದಾಪುರ ಮಹೇಶ್ ಎಂಬಾತನ ರೌಡಿ ಶೀಟರ್ನನ್ನ ಪರಪ್ಪನ ಅಗ್ರಹಾರ ಜೈಲಿನ ಬಳಿಯೇ ಕೊಲೆ ಮಾಡಿದ್ದ ಕೇಸ್ನಲ್ಲಿ ಆರೋಪಿಯಾಗಿರ್ತಾನೆ. ಆ ಆರೋಪಿಗೆ ಹುಡುಕಾಟ ನಡೆಸ್ತಿರ್ಬೇಕಾದ್ರೆ ಈತ ಜೈಲ್ ಈತ ಕೋರ್ಟಿಗೆ ಹೋಗಿ ಈ ಒಂದು ಕೊಲೆ ಪ್ರಕರಣದಲ್ಲಿ ಶರಣಾಗಿರ್ತಾನೆ. ತದನಂತರ ಈತನ ಮೇಲೆ ಕೋಕಾ ಕಾಯ್ದೆ ಹಾಕಿದಂತಹ ಪೊಲೀಸರು ಸದ್ಯಕ್ಕೆ ಈತ ಜೈಲಿನಲ್ಲಿ ಇರುವಂತೆ ಮಾಡಿದ್ದಾರೆ. ಅಂದ್ರೆ ಈ ಕೊಲೆ ಕೇಸ್ನಲ್ಲಿ ಈಗ ಜೈಲಿನಲ್ಲಿ ಈ ಒಂದು ನಟೋರಿಯಸ್ ರೌಡಿ ಇರುವಂತದ್ದು. ಇನ್ನು ಆತನ ಪಕ್ಕದಲ್ಲಿ ಇರುವಂತದ್ದು ಕುಳ್ಳಾಸೀನ ಅಲಿಯಾ ಶ್ರೀನಿವಾಸ್ ಅಂತ ಹೇಳಲಾಗ್ತಾ ಇರುವಂತದ್ದು. ಈ ಕುಳ್ಳಾಸೀನ ಕೂಡ ಈಗ ಏನು ತಲಘಟ್ಟಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಒಂದು ಮರ್ಡರ್ ಕೇಸ್ನಲ್ಲಿ ಈತ ಕೂಡ ಜೈಲು ಪಾಲಾಗಿರ್ತಾನೆ. ಅಂದ್ರೆ ಈತ ಕೋಣನಕುಂಟೆ ವ್ಯಾಪ್ತಿಯ ರೌಡಿ ಶೀಟರ್ ಕೂಡ ಆಗಿರುವಂತದ್ದು. ಇದ್ರ ಜೊತೆಗೆ ಇನ್ನೊಬ್ಬ ವ್ಯಕ್ತಿ, ಆತ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಆರೋಪಿ ಹನ್ನೊಂದು ಅಂದ್ರೆ ನಾಗರಾಜ್ ಅಲಿಯಾಸ್ ನಾಗ. ಈತ ದರ್ಶನ್ನ ಅನಧಿಕೃತ ಮ್ಯಾನೇಜರು, ದರ್ಶನ್ಗೆ ಆಪ್ತ, ದರ್ಶನ್ನ ಆಗು ಹೋಗುಗಳ ಬಗ್ಗೆ ಸಾಕಷ್ಟು ಸಮಯದಿಂದಲೂ ಸಹ ಜೊತೆಗಿರುವಂತಹ ಈ ನಾಗ, ಈ ಇವ್ರು ನಾಲ್ವರು ಸಹ ಈಗ ಜೈಲಿನಲ್ಲಿ ಒಂದು ಕಡೆ ಕೂತ್ಕೊಂಡು ಪ್ಲಾಸ್ಟಿಕ್ ಚೇರ್ನಲ್ಲಿ ಒಂದು ಟೇಬಲ್ ಇಟ್ಕೊಂಡು ಸಿಗರೇಟ್ ಸೇದ್ತಾ ಟೀ ಕುಡಿತಾ ರಾಜ್ಯಾತಿಥ್ಯವನ್ನ ಸ್ವೀಕರಿಸ್ತಾ ಇರುವಂತಹ ದೃಶ್ಯ ಈಗ ವೈರಲ್ ಆಗಿರುವಂತದ್ದು. ಸದ್ಯ ದರ್ಶನ್ ಒಂದು ಕಡೆ ಆದ್ರೆ ಈ ರೌಡಿ ಶೀಟರ್ಗಳು ಇಬ್ಬರಿದ್ದಾರೆ. ಈ ಎಲ್ಲರೂ ಸಹ ಈ ರೀತಿಯಾಗಿ ರೌಡಿ ಶೀಟರ್ಗಳ ಜೊತೆ ಕೊಲೆ ಆರೋಪಿನ ಸೇರಕ್ಕೆ ಹೇಗೆ ಬಿಟ್ಟರು ಅನ್ನೋದು ಸಹ ಮೊದಲೇ ಪ್ರಶ್ನೆ ಆಗಿದ್ರೆ, ಈ ನಾಲ್ವರಿಗೂ ಸಹ ರಾಜ್ಯಾತಿಥ್ಯ ಹೇಗೆ ಕೊಡಲಾಯಿತು, ಯಾರು ಕೊಟ್ಟರು, ಕೊಟ್ ಈ ಒಂದು ರಾಜ್ಯಾತಿಥ್ಯ ಕೊಡಕ್ಕೆ ಯಾರು ಸೂಚನೆಯನ್ನ ನೀಡಿದ್ರು ಅಥವಾ ಯಾರಾದರೂ ಒಂದು ಪ್ರಭಾವ ಇತ್ತ, ಈ ಎಲ್ಲಾ ಪ್ರಶ್ನೆಗಳಿಗೂ ಸಹ ಉತ್ತರ ಇನ್ಮುಂದೆ ಸಿಗ್ಬೇಕಾಗಿದೆ. ಮಧುಶ್ರೀ.
ಧನ್ಯವಾದ ಪ್ರದೀಪ್ ತಮ್ಮೆಲ್ಲ ಮಾಹಿತಿಗಾಗಿ.